ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ.
ನಾನು ಅಲ್ಬರ್ಟ್ ಐನ್ಸ್ಟೈನ್ ಎಂಬ ಏಕಪಾತ್ರಾಭಿನಯದ ಕಿರುನಾಟಕ ಪ್ರದರ್ಶನ. ನಗರದ ಬಿಎಲ್ಡಿಇ ಸಂಸ್ಥೆಯ ಎಸ್ ಬಿ ಕಲಾ ಮತ್ತು ಕೆಸಿಪಿ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಐಕ್ಯೂಎಸಿ, ಐಐಸಿ ಮತ್ತು ಭೌತಶಾಸ್ತ್ರ ವಿಭಾಗದ ಎಪ್ಸಿಲಾನ್ ಕ್ಲಬ್ ಹಾಗೂ ಜನರಂಗ ಕಲಬುರಗಿ ಮತ್ತು ಕಲಾ ಕುಟೀರ ತಂಡದ ಸಹಯೋಗದಲ್ಲಿ ಜರುಗಿದ ಅಲ್ಬರ್ಟ್ ಐನ್ಸ್ಟೈನ್ ಎಂಬ ಏಕಪಾತ್ರಾಭಿನಯದ ಕಿರುನಾಟಕ ಪ್ರದರ್ಶನ ಮಾಡಲಾಯಿತು. ಮಾತನಾಡಿದ ಅವರು, ಇಪ್ಪತ್ತನೇ ಶತಮಾನದ ಮಹಾನ್ ಮೇಧಾವಿ ಹಾಗೂ ಭೌತ ಜಗತ್ತಿಗೆ ವಿಶಿಷ್ಟ ಸಾಪೇಕ್ಷ ಸಿದ್ಧಾಂತ ಸೂತ್ರವನ್ನು ಎ ಸಮ ಎಂ ಸಿ ನೀಡಿದ ವಿಜ್ಞಾನಿ ಅವರ ಜೀವನದ ಸಾಹಸ ಗಾಥೆಯನ್ನು ಬಿಚ್ಚಿಡುವ ಈ ಕಿರುನಾಟಕದ ಪ್ರದರ್ಶನ ನಿಜಕ್ಕೂ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ. ಡಾಕ್ಟರ್ ಪ್ರಕಾಶ ಗರುಡ ರಚನೆಯ ಮತ್ತು ಉಮೇಶ ಪಾಟೀಲ ನಿರ್ದೇಶನದ, ಶ್ರೀ ಶಂಕರಯ್ಯ ಗಂಟಿ ಅವರ ಏಕಪಾತ್ರ ಅಭಿನಯದ ಹಾಗೂ ಶ್ರೀ ಸಾಗರ್ ಗಾಲಿ ಅವರ ಸಂಗೀತದ ಈ ಏಕಪಾತ್ರ ಅಭಿನಯದ ಕಿರುನಾಟಕವು ನಿಜಕ್ಕೂ ಇಂದಿನ ಯುವ ವಿಜ್ಞಾನಿಗಳಿಗೆ ಸ್ಫೂರ್ತಿಯಾಗಿದೆ ಎಂದು ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಆರ್ ಎಂ ಮಿರ್ದೆ ಹರ್ಷ ವ್ಯಕ್ತಪಡಿಸಿದರು.
ನಕ್ಷತ್ರ, ಬೆಳಕು, ಚಲನೆ, ನಕ್ಷತ್ರ, ರಿಸರ್ಚು, ಬೆಳಕು, ಚಲನೆ ಕಳೆದು ಹೋಗಿದ್ದೆ. ನನ್ನ ಹಿರಿಯ ಮಗ ಎಡ್ವರ್ಡ್ ಸಿಜೋಫ್ರೀನಿಯಾದಿಂದ ಬಳಲುತ್ತಿದ್ದ. ಮಿಲೇವಾ ಅವನನ್ನು ಶುಶ್ರೂಷೆಗೆ ದವಾಖಾನೆ ಕರ್ಕೊಂಡು ಹೋಗಲು ಬಂದಿದ್ರು. ಕಡೆ ಗಳಿಗೆಯಲ್ಲಿ ನನ್ನ ಮಗನ ಮಗುವನ್ನು ನೋಡದ ಅವಕಾಶವನ್ನು ತಪ್ಪಿಸಿಕೊಂಡನಲ್ಲ. ಅಪ್ಪ ಅಪ್ಪ ಎಂದು ಅಳುತ್ತಿದ್ದನಂತೆ. ಅವನ ಆ ಅಳುವು ನನಗೆ ಕೇಳಿಸಿಕೊಳ್ಳಲಿಲ್ಲ, ಅಥವಾ ನಾನೇ ಕೇಳಿಸಿಕೊಳ್ಳಲಿಲ್ಲವ? ನನ್ನ ಈ ಸ್ವಭಾವದ ವರ್ತನೆಯಿಂದ ನನ್ನ ಹೆಂಡತಿ ಎಲಿಸಾ ನನ್ನ ಕೋಣೆಯಲ್ಲಿ ಏಕಾಂಗಿಯಾಗಿ ಒಂದು ದಿನ ಮರಣವನ್ನಪ್ಪಿದಳು. ಅವಳ ಗಾಢ ಮೌನವನ್ನು ನಾನು ಅರ್ಥ ಮಾಡಿಕೊಳ್ಳಲಿಲ್ಲ. ರಿಸರ್ಚು, ಬೆಳಕು, ವಿಜ್ಞಾನ, ರಿಸರ್ಚು, ಬೆಳಕು, ನಕ್ಷತ್ರ, ನಕ್ಷತ್ರ ಲೋಕ, ನಕ್ಷತ್ರ, ವಿಜ್ಞಾನ, ರಿಸರ್ಚು. ಇಡೀ ಜೀವನ ಪೂರ್ತಿ ಶಾಂತಿ ತತ್ವ ಮತ್ತು ವಿಜ್ಞಾನಕ್ಕಾಗಿ ಮುಡಿಪಾಗಿಟ್ಟವನು ನಾನು. ಸಾಕ್ಷಾತ್ಕಾರವಾಗಿದೆಯೇ? ಹೌದು ಅಥವಾ ಇಲ್ಲ? ಯಾರಿಗೆ ಗೊತ್ತು?
ನಾನು ಯಾವ ದೇಶದ ಪ್ರಧಾನಿಯೂ ಆಗಬೇಕಾಗಿಲ್ಲ. ನನ್ನ ಗೆಳೆಯರು, ಅಕಾಡೆಮಿಯ ಸದಸ್ಯರು ನನ್ನನ್ನ ಭಾಷಣಕ್ಕೆ ಕರೀತಾರೆ. ಅವರ ಮುಂದೆ ನಿಂತು ಹೇಳುವಷ್ಟು ನನ್ನ ಒಳಗೆ ಏನೂ ಇರುವುದಿಲ್ಲ. ನನ್ನ ಕೈ ಸೋತು ಹೋಗಿದೆ, ಬೆರಳು ಸಂವೇದನೆಯನ್ನು ಕಳೆದುಕೊಂಡಿವೆ. ನನಗನಿಸ್ತಿತ್ತು, ಇವರಿಗೆ ವಯಲಿನಾದರೂ ನುಡಿಸಿ ತೋರಿಸಲೇ. ಯುದ್ಧೋನ್ಮಾದದಿಂದ ತಪ್ಪಿಸಿಕೊಂಡು ಬದುಕು ಉಳಿಯಲು ಈ ಜಗತ್ತಿನಲ್ಲಿ ಯಾವ ಜಾಗವೂ ಉಳಿದಿಲ್ಲ. ಅಣುಬಾಂಬಿನ ದುಷ್ಪರಿಣಾಮದಿಂದ ಜೀವಂತವಾಗಿ ಬದುಕಲು ಯಾವ ಮಾರ್ಗವೂ ಗೋಚರಿಸುತ್ತಿಲ್ಲ. ನೀವು ಇದನ್ನು ನಂಬುವುದು ಕಷ್ಟ, ಆದರೆ ಇದೇ ಸತ್ಯ. ನಾವೆಲ್ಲ ಕೂಡಿ ಚರ್ಚಿಸಿ ಯುದ್ಧ ಉನ್ಮಾದವನ್ನ ಹದ್ದುಬಸ್ತಿನಲ್ಲಿಡೋಣ ಅಂತ ರಾಜಕೀಯ ವ್ಯಕ್ತಿಗಳು ಮಾತಾಡ್ತಾರೆ. ಯುದ್ಧದ ಕಾನೂನುಗಳನ್ನ ಕಡಿಮೆ ಮಾಡಿ ಕಡಿಮೆ ಮಾಡಿ ಚರ್ಚಿಸಿ ಯುದ್ಧ ಮಾಡುವುದ ಹಾಗೆ ಮಾಡದ ಹಾಗೆ ನೋಡಿಕೊಳ್ಳೋಣ ಅಂತ ಮಾತಾಡ್ತಾರೆ ವಿನಃ ಯುದ್ಧವೇ ಬೇಡ ಎಂದು ಯಾವ ರಾಜಕೀಯ ಕಾರಣಿಯು ಹೇಳುವುದಿಲ್ಲವಲ್ಲ. ಲಕ್ಷಾಂತರ ಜನರ ಜೀವ ಮಾರಣ ಹೋಮ ಆದರೂ ಎಲ್ಲ ದೇಶದ ರಾಜಕಾರಣಿಗಳಿಗೆ ತಮ್ಮ ಶಕ್ತಿ ಸಾಮರ್ಥ್ಯವೇ ಮುಖ್ಯವಾಗುತ್ತದೆ ವಿನಃ ಯುದ್ಧ ಬೇಡವೇ ಬೇಡ ಎನ್ನುವ ರಾಜಕಾರಣಿಯನ್ನು ಎಲ್ಲಿ ಹುಡುಕಲಿ? ಅಂದರೆ ಯುದ್ಧ ಎನ್ನುವುದು ಫುಟ್ಬಾಲ್ ಆಟವೇ? ಆಟದ ನಿಯಮಗಳನ್ನು ಚಾಚೂ ತಪ್ಪದೆ ಪಾಲಿಸಬೇಕು. ಈ ಯುದ್ಧದ ವಿಡಂಬನಾತ್ಮಕ ದೃಶ್ಯ ಹೇಗಿರ್ತದೆ ಅಂದ್ರೆ, ಒಂದು ನೀವು ಯುದ್ಧ ವಿರೋಧಿಗಳಾದ್ರೂ ಆಗ್ಬೇಕು, ಇಲ್ಲ ಯುದ್ಧದ ಪರವಾಗಿ ಆದ್ರೂ ನಿಲ್ಲಬೇಕು. ಯುದ್ಧದ ಪರವಾಗಿ ನಿಂತ್ರೆ ಮುಂದಿನ ಪ್ರಶ್ನೆಯೇ ಇಲ್ಲ. ಜನಸಾ ಶಾಂತ ರೀತಿಯಿಂದ ಬದುಕುತ್ತಿರುವ ಜನಸಾಮಾನ್ಯರ ಬದುಕನ್ನ ಉಡಾಯಿಸಿ ಅವರನ್ನು ಯುದ್ಧೋನ್ಮಾದಕ್ಕೆ ಸಜ್ಜುಗೊಳಿಸಿ ನಿಮ್ಮ ಬುದ್ಧಿಶಕ್ತಿ, ಶ್ರಮಶಕ್ತಿ ಹಾಗೂ ಅರ್ಥಶಕ್ತಿಯನ್ನು ಕ್ರೋಢೀಕರಿಸಿ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡಿ ನಿಮ್ಮ ಶತ್ರುಗಳ ಮೇಲೆ ದಾಪುಡಿ ಇಡಿ. ನಿಮಗೆ ಶತ್ರುಗಳು ಇಲ್ಲ ಅಂದರೆ ನಿಮ್ಮ ಬುದ್ಧಿಶಕ್ತಿಯಿಂದಲೂ ಶತ್ರುಗಳನ್ನು ನಿರ್ಮಾಣ ಮಾಡಿಕೊಂಡು ನಿಮ್ಮ ಶತ್ರುಗಳನ್ನ ಅದರ ಮೇಲೆ ದಾಪುಡಿ ಇಡಿ.